ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಚೆನ್ನಾಗಿ ಅಂದ್ಕೊಂಡಿದ್ರೆ ಹಾಗೆ ಚೆನ್ನಾಗಿ ನಾವು ಅಪರೂಪಕ್ಕೆ ಈ ಥರ ಅವಾಗ ಅವಾಗ ವ್ಲಾಗ್ ಮಾಡ್ಕೊಂಡು ಬರ್ತೀರಿ, ಪ್ರೋತ್ಸಾಹಿಸಿ. ಇವತ್ತೇನು ವಿಶೇಷ ಅನ್ನೋದು ಹೇಳ್ತು, ನಮ್ಮ ಅಕ್ಕ ಮನೆದು ಹೊಸ ಮನೆ inauguration ಇದೆ. ಅದಕ್ಕೆ ಪಾಪ ಸುದೀಪ್ ಅಂತ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ರಾಜ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಪಾಪ ಬೆಳಗ್ಗೆಯಿಂದ ಫುಲ್ ಮುಕ್ಲಾರೆ ಕೆಲಸ ಮಾಡೋನೆ. ನಮಗೆ ವೀಕ್ ಆಫ್ ಇಲ್ಲ, ಅದಕ್ಕೆ ನಾವು ಲೇಟಾಗಿ ಲೇಟೆಸ್ಟಾಗಿ ಬಂದಿದ್ದೀರಿ. ಅದೇನು ಫುಲ್ಲು ಹೋಮ ಗೀಮ ಮಾಡ್ತವ್ರೆ, ಹೊಗೆ ತುಂಬ್ಕೊಂಡ್ಬಿಟ್ಟಿದೆ ಅಂತ ಫ್ಯಾನ್ ಬೇಕಂತೆ. ನಮ್ಮ ದೊಡ್ಡವ್ರು ನಮ್ಮ ಅಣ್ಣಂದು ಹೇಳ್ಬಿಟ್ಟವ್ರೆ ಫ್ಯಾನ್ ಎತ್ಕೊಂಬ ಅಂತ. ಹಾಂ ಹ್ಞೂ ಆರ್ಡ್ರ್ ಹಾಕವ್ರೆ. ಇಲ್ಲ ಅಂದರೆ ಬಂದು ಸ್ಟುಡಿಯೋಗೆ ಫ್ಯಾನ್ ಗೀನಿ ಬಿಚ್ಕೊಂಡು ಎತ್ಕೊಂಡು ಹೋಗೋಣ ಅಂತ ಕೀ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ನೋಡಿದ್ರೆ ಈ ಥರ ಪೇಪರ್ ಕೆಳಗಡೆ ಇಕ್ಕಿರ್ತಾರೆ. ಏನು ಮಾಡೋಣ ನೋಡು, ಪಕ್ಕದಲ್ಲೇ ಹಿಡ್ಕೊಂಡು ಈ ಕೀ ಹುಡುಕ್ಸಿರೋದು. This is our studio, Arlur studio. This is our costume. ಯಾವ ಫ್ಯಾನ್ ಬಿಚ್ಚಬೇಕು ಅಂತ ಹುಡುಕ್ಬೇಕು ಇವಾಗ. ಆ್ಯಂಡ್ this is me. ಹಿಂಗೆ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಾವು ಗೊತ್ತಲ್ಲ. ಕಾಸ್ಟ್ಯೂಮ್ಸ್ ನೋಡಿ ಹೆಂಗ್ ರಾಶಿ ರಾಶಿ ಹಾಕ್ಬಿಟ್ಟವ್ರೆ ನೋಡಿ. ನಮ್ಮ ಹತ್ರ ಎಲ್ಲ ಥರ ಕಾಸ್ಟ್ಯೂಮ್ಸ್ ಇದೆ. ಇದೇನು ಗುರು ನನ್ಕಿಂತ ಉದ್ದ ಐತಿದು. ಮಾಡ್ರನ್ ಶಿವ, ಮಾಡ್ರನ್ ಶಿವ ಆಗ್ಬೋದು. ಎತ್ತಿಕ್ಬಿಡೋಣ ಸುಮ್ಮನೆ ಏನಕ್ಕೆ. ಐ ಇರಿ, ಎಂತದ ಬಾಳಿ ಮಗನೇ, ಶೂಟ್ ಮಾಡ್ಬೇಕಾ?
ಎಂತದ ಬೋಳಿ ಮಕ್ಕಳು ನಗ್ತಾ ಇದ್ದೀರಾ? ಶೂಟ್ ಮಾಡ್ಬೇಕಾ?
ಈಗ ನಿಜ ಇಲ್ಲಿ ವೆಯ್ಟ್ ಇದೆ ಗುರು. ಹಿಂಗೆ ಹಾಕ್ಬೇಕು, ಅಮ್ಮ ಹಿಂಗೆ ಎಳಿಬೇಕು, ಟಪಕ್ಕಂತ ಶೂಟ್ ಮಾಡಬೇಕು. ಮುರಿದೋಗಿದಲ್ಲ ಅದು, ಸ್ಟೈಲ್ ಇರೋದು ಹಿಂಗೆ ಇದು. ಆಮೇಲೆ ನಾಳೆ ಕಳ್ದೋಯ್ತು ಅಂದರೆ ಅಕ್ಕರಣಿ ಕೆರ್ ಕೆರ್ದಲ್ಲೇ ಹೊಡಿಯೋದು. ಏನು ಪಾರ್ಥ? ಹ್ಞೂ
ಏನು ಪಾರ್ಥ, ಆ? ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
ಮತ್ತೆ ಕೆಳಗೊಂದು ನರಸಿಂಹ ಇದೆ, ಆದರೆ ನಮಗೆ ಬೇಕಾಗಿರೋದಿದೆ. ನಾವೆಲ್ಲ ಭೂತ ಪ್ರೇಮಿಗಳು. ಮೇಲೆ ಇದೆ ನೋಡಿ ರಾವಣ, ರಾವಣ ಮೇಲೆ ಫುಲ್ಲು ಪೇಟಗಳು, ಹನಿ ಸೊಂಡ್ಲುಗಳು. ಹೋಗೋಣ.
ಕೂತ್ಕೊಂಡು ಇದು ಟೆಕ್ಸ್ಟ್ ಮಾಡ್ತಾವನೆ ಪಾಪ. ಬೆಳಗ್ಗೆಯಿಂದ ಕೆಲಸ ಕೊಟ್ಟವ್ರೆ ನಮ್ಮ ಅಕ್ಕ ಅಣ್ಣವರು, ಅದಕ್ಕೆ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನನ್ನ ಬಿಡಲ್ಲ. ನನ್ನ ಕೋಪ ನಿಂಗೆ ಗೊತ್ತಿಲ್ಲ, ಏನೇನೋ ಇದೆ.
ನಮ್ಮ ಡಿಸ್ಕೋ ಲೈಟ್ ಹೆಂಗಿದೆ? ಡಿಚ್ಕಿ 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 ಡಿಚ್ಕಿ. ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ. ಏಯ್ ಬ್ರೋ, ಇದು ಯಾರು ಕಂಡಿಡಿದಿ ನೋಡೋಣ. ಎರಡ ಇಂದ ಪಯ್ಯ ಅಂತ ಅಂದ ಪಯ್ಯ. ನಾನು ಸಿಗಲ್ಲ ಅವರು. ನಾನು ಎಷ್ಟೊಂದು ಆರಡಿನ ಇದ್ದೀನಿ, ಇರೋದು ಐದು ಅಡಿ. ನಡ್ಕೊಂಡ್ ಬರ್ಲಿ ಮಗ ಇವಾಗ. ನಾವು ಹೋಗ್ಬಿಟ್ರಿ ಪಾಪ ಅವ್ರ ಮೇಲೆ ಏನಿದೇನೆ ಸುದೀಪು ಬರ್ತಾನೆ ಅಣ್ಣ ನಡ್ಕೊಂಡು. ನಮ್ಮ ಫ್ಯಾನ್ ಇಲ್ಲಿದೆ, ಹಿಂಗೆ ಹಿಂಗೆ ಒಳಗೆ ಹಾಕೊಂಡ್ಬಿಡ್ಬೇಕು. ಯಾರಾದ್ರು ಯಾರು ನೋಡ್ಬಿಟ್ಟು ಕ್ಯಾಮ್ರಾದಲ್ಲಿ ಏನೋ ಕಳ್ತನ ಮಾಡ್ತಾರೆ ಅನ್ನೋದು. ಇದೇ ಒತ್ತು ಫ್ರೆಂಡ್ಸ್ ಅವ್ರಿಗೆ ಒತ್ತು ಕ್ಲೋಸು. ನಾವ್ ಎತ್ಕೊಂಬೋದೇ ಪರಿಸ್ಥಿತಿ ಇದೆ. ಆದ್ರೆ ಅಣ್ಣ ನೋಡಿ ಒಬ್ಬೊಮ್ಮೆ ಅವರೇ ಬೀಸ್ಕೊಟ್ ತಿಂತಾ ಇರೋದು. ನಂಗೊಂದ್ ಪೀಸ್ ಕೊಡಲ್ಲ. ಬಾಯ್ ನಿಂದು ತಾಯಿ ಗುಣ.
ಇಂದು ತಾಯಿ ಗುಣ ತೀರೋದೆಲ್ಲ.
ಆಯ್ತು, ನಮ್ ಕುಮಾರಣ್ಣ ಬೇರೆ ಬಂದ. ಈ ಅಕ್ಕ ಅಕ್ಕ ಹಿಂಗೆ ಹೇಳಿರೋದು ಫ್ಯಾನ್ ಎತ್ಕೊಂಡ್ ಬರ್ಬೇಕಂತೆ. ನಾನು ಹೇಳ್ದೆ ಅಕ್ಕ ಕುಮಾರ ಡೈರೆಕ್ಟ್ ಅಲ್ಲಿಗೆ ಬರ್ತಾನಂತೆ ಅಂದಿದ್ಕೆ ಸರಿ ಅವ್ನಿಗೆ ಫ್ಯಾನ್ ಎತ್ಕೊಂಡ್ ಬರಕ್ ಹೇಳು ಅಂತ. ಸರಿ, ಕ್ರೀಮ್ ನನ್ಗೆ, ಬಿಸ್ಕೆಟ್ ನಿನ್ಗೆ. ಹಾ,
ಕ್ರೀಮ್ ಬಿಸ್ಕಿಟ್ ಇದು.
ಒಂದೆರಡು ಮಾತನಾಡ್ಬೇಕು ಅಂತ ಹೇಳ್ತೇವೆ. ಹಾ, ಒಂದೆರಡು ಮಾತನಾಡಬೇಕು ಅಂತ ಬಯಸ್ತೀವಿ, ಮಾತಾಡಿ.
ನಾನ್ ಬಿಸ್ಕೆಟ್ ಕೇಳಿದ್ರೆ ಕೊಟ್ಟಿದ್ದೀರಾ ಬನ್ನು, ನಾನ್ ಬಿಸ್ಕೆಟ್ ಕೇಳಿದ್ರೆ ಕೊಟ್ಟಿದ್ದೀರಾ, ನಾನ್ ಬಂದ್ ಕೇಳಿದ್ರೆ ಕೊಟ್ಟಿ ಹೋಯ್ತು.
ಹಾ, ಅಣ್ಣನ್ಗೆ ತಲೆ ಕೆಟ್ಟಿದೆ. ಅದಕ್ಕೆ ಎಲ್ಲ ತೆಗೆದ್ಬಿಡ್ಬೇಕು. ಅಮ್ಮಮ್ಮಮ್ಮಮ್ಮ ಅಮ್ಮಮ್ಮಮ್ಮ ಅಮ್ಮಮ್ಮಮ್ಮ. ಹ್ಮ್, ಕರೆಕ್ಟ್. ಈ ಕೀದೆ ನಿನಗೆ ಎತ್ತಿ ಹಿಂದೆ ಹಿಡ್ಕೊ, ಹಿಂದೆ ಹಿಡ್ಕೊ. ಬೇಜಾರಾಯ್ತಾ ಹೇಳು, ಬೇಜಾರಾಯ್ತಾ? ಆಯ್ತಾ? ಅಂದ್ರೆ ನನಗೇನು ಕೊಡ್ತೀನಿ ಅವಾಗ ಅದನ್ನೇ ಹಿಡ್ಕೊ.
ಸುಮಾರು ಎಷ್ಟು ಇರ್ಬಾರ್ದು ಹೇಳಿ, ಅವ್ನ ಒಬ್ಬನೇ ಆರಾಮಾಗಿ ಹೋಯ್ತವನೆ. ನಮ್ಮ ಪರಿಸ್ಥಿತಿ ನೋಡಿ ಹೆಂಗಿದೆ ಹಿಂದೆ. ಅದು ಗಾಳಿ ಬೇರೆ ತಿರುಗ್ತಾ ಇದೆ. ಸುಚ್ಚಾಕದೆ ಬೇಡ, ಫ್ಯಾನ್ ತಿರ್ಗ್ತಾ ಇದೆಯಲ್ಲ ಬ್ರೋ, ಅದ್ ಹಂಗೆ ಸ್ಪೀಡ್ ಆಗ್ಬಿಡ್ಬೇಕು, ಹಂಗೆ ರಾಕಿದಂಗೆ ಹೋಗಿ ನುಗ್ಬೇಕು ಗಾಡಿ ಹೆಂಗಿರುತ್ತೆ. ಈ ತರ ಐಡಿಯಾ ಎಲ್ಲ ನಂಗೆ ಒಬ್ನಿಗೆ ಬರೋದು, ಇನ್ನೊಬ್ರಿಗೆ ಬರುತ್ತೆ. ರಾಯೇಶ್ ಅಣ್ಣ ಅಂತ ಇದ್ದಾರೆ, ಅವರೊಬ್ರಿಗೆ ಕಲಾವಿದ್ರು ಅವರು. ಏಯ್ ಪಾಪ ಲೆಫ್ಟ್ ಹೋಗ್ಬಿಟ್ಟೆ ಆಮೇಲೆ ಬೇರೆಯವ್ರ ಮನೆಗೆ. ಅಣ್ಣ ಎಲ್ಲ ಹೋಗ್ಬೇಕು ಎಲ್ಲಿ? ಅಲ್ಲ ಹಂಗೆ ಯೂಟರ್ನ್ ಮಾಡ್ಕೊಂಡು ಹೋಗ್ಬಿಡಿ ಅಣ್ಣ. ಬ್ರೋ ಸೇಲ್ ಮಾಡಿ ಬ್ರೋ ಫ್ಯಾನ್ನ. ಫ್ಯಾನ್ ತಿರುಗುತ್ತೆ, ಸ್ವಿಚ್ ಹಾಕಿದ್ರೆ ತಿರುಗುತ್ತೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಫ್ಯಾನ್ ತಗೊಂಡ್ರೆ ಇದು ಫ್ರೀ. ಯಾವುದು ಕೀಪ್ ಕೈ ಹಿಡ್ಕೊಂಡಿದ್ಯಾ? ನಮ್ಮ ಪೂಜಾರಿ ಪಂಚೆ ಬೇರೆ ಉದ್ರೋಗ್ಬಿಟ್ಟಿದೆ. ಇಲ್ಲಮ್ಮ ನಮ್ಮ ಚಡ್ಡಿ ಮನೆ ಇದ್ದಾರೆ. ಏನು ನೋಡ್, ನಾ ನಿನ್ ಹತ್ರ ನಿಲ್ಸಕ್ ಬಂದ್ಬಿಟ್ಟು ನೀನ್ ಈ ಮಿರರ್ ಹೆಂಗ್ ತಿರ್ಗ್ಸಾಕ್ ಬಿಟ್ಟಿದೀನಿ. ಇವ್ರಬ್ಬ ನಮ್ಮ ಅಕ್ಕನ ಮಗ ಕಪ್ಪೆರಾಯ, ಹೆಸರು ಕಾನ. ಇದ್ ನೋಡಿ ನಮ್ಮ ದೊಡ್ಡಕ್ಕ. ಓ ಜಾಗ ಬಿಡಕ್ಕಲ್ಲ, ಇನ್ನ ಆಟ ಬರ್ತಿಲ್ಲ ನಾಕ. ಪಾಪ ಅಂದ್ಬಿಟ್ಟು ಅಲ್ಲಿಂದ ಈ ಫ್ಯಾನ್ ಎತ್ಕೊಂಡ್ ಬಂದ್ರೆ ಹಿಂಗಾಗಿದ್ರೆ ಬಿದ್ದಿದ್ರೆ ಎತ್ಕೊಂಡ್ ಬಂದ್ರೆ ಏನ್ ಹೇಳ್ತೀರ ಅಂದ್ರೆ ಫಿಕ್ಸ್ ಮಾಡು ಅಂತ ಇರೋದು. ಹಾ ಬರ್ಬೇಕಾ ಕೊಮ್ಮ ಗೊತ್ತಾ, ನಿನ್ ಗಾಡಿ ಅಲ್ಲಿತ್ತಲ್ಲ, ಅದಕ್ಕೆ ನಿನ್ ಗಾಡಿ ಪಂಚರ್ ಮಾಡೋಣ, ಪಂಚರ್ ಹಾಕ್ಸ್ಕೊಂಡ್ ಪಂಚರ್ ಹಾಕ್ಸ್ಕೊಂಡ್ ಬರ್ತೀನಿ ಅಂತ ಇಲ್ಲಿ ಗಾಡಿ ಎತ್ಕೊಂಡಲ್ಲ. ಹ್ಮ್ ಹೌದು. ಯಾರಿಗೆ ದೊಡ್ಡಕ್ಕ? ಯಾಕಕ್ಕ?
ಹಾ ಸರಿ, ಅದೆಲ್ಲ ಬರ್ದು ರೆಡಿ ಮಾಡಿರ್ಬೇಕು. ಆಮೇಲೆ ಸ್ವಲ್ಪ ಚಿಲ್ಲರೆ ಕಾಯಿನ್ಸ್
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಾಳೆಗೆ. ಆಮೇಲೆ ಜ್ಯುವೆಲ್ ಬಾಕ್ಸ್ ದೊಡ್ಡದಿದೆ ನಿಮ್ದು, ಅದೇ ಇರಲಿ.
ಅಂಕಲ್ ಹೊಸ ಮನೆ ಹೆಂಗಿದೆ, ಏನ್ ಅನ್ಸಿದೆ?
ಸೂಪರ್ ಇದೆ ಯಾರ್, ಸೂಪರ್ ಇದೆ.
ಹಾ ಅದೇ ನಮಗ್ ಬೇರೆ ಇಷ್ಟು ಕೆಲಸ ಕೊಟ್ಟಾರ ಇವಾಗ.
ಕ್ಯಾರೆಕ್ಟರ್ ಕುಳ್ಳಬೇಕು.
ಕೆಲಸ ಮಾಡ್ತಾ ಇದ್ದೀರಿ? ಹಾ ಕೊಡೋಣ ಅಂಕಲ್, ಪರವಾಗಿಲ್ಲ. ಇಲ್ಲಿ ಎಲ್ಲ ಹೆಣ್ಮಕ್ಳು ಸೇರ್ಕೊಂತ. ಚಿಕ್ಕೋಳೆ, ಓಯ್ ಚಿಕ್ಕೋಳೆ. ಹಾ ಇವಾಗ ನೋಡು, ನೀವು ಎಷ್ಟು ಕೆಲಸ ಕೊಟ್ಟಾರ ಅಂದ್ರೆ ಬೆವರು ಸುರಿತೈತೆ, ಅಷ್ಟು ಕೆಲಸ ಕೊಟ್ಟವ್ರೆ. ಈ ಫ್ಲೋರ್ ನೋಡಿ ಫುಲ್ ಕ್ಲೀನ್ ಮಾಡಿದೀನಿ ನೋಡಿ, ಈ ಫುಲ್ ಕ್ಲೀನ್ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡಿದೀನಿ. ಆದ್ರೆ ಸರ್ ಊರು ಪಾಪ ನಮ್ಮಣ್ಣ ಊರ್ ಬಿಟ್ಟು ಹೋಗ್ತಾನೆ, ಕಳ್ಸ್ಕೊಡೋಣ ಅಣ್ಣ.
ಆಯ್ತಾಯ್ತು.
ಅಷ್ಟೊಂದು ತುಂಬ ತಗೊಂಡು ಒಂದಿರಲ್ಲ, ಅಷ್ಟೊಂದು ತುಂಬ ತಗೊಂಡು ಬಂದೆ. ಇರಿ ರೋಡ್ ಬೇಡ ಇರು ಇರು.
ಇರು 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 ಹಚ್ಚು. ಹೋಗ್ ಬಾ, ಬೇಗ ಬಾ. ಟಾಟಾ ಗಯಾ.